ನಮಸ್ಕಾರ ಎಲ್ಲರಿಗೂ, ಶೌಕತ್ ಅಲಿ ಬಂಕಾಪುರ್. ಇದು ವಿಡಿಯೋ ಪವರ್ ಟಿವಿ ರಾಕೇಶ್ ಶೆಟ್ಟಿ ಸ್ಪೆಷಲ್ ಆಗಿ ಅವನಿಗೆ ವಿಡಿಯೋ. ಮೊದಲು ವಿಡಿಯೋ ನೋಡ್ರಿ, ಆಮೇಲೆ ಮಾತಾಡ್ತಾನೆ.
ಅನ್ಸುತ್ತೆ ನಿಮಗೆ? ಅವನೇನೋ ರಕ್ತ ಕುದಿಬೇಕಂತೆ. ಭೀಮ ಅಂತ ಹೆಸರಿಟ್ಟಿದ್ದಾರಂತೆ. ಯಾಕೆ? ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು. ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು. ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು. ನಿನ್ಗ್ಯಾಕೆ? ತಿಮರೋಡಿ ಸರ್ರು, ಮಟ್ಟಣ್ಣವರ ಸರ್ರು, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ? ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ. ಭೀಮನ ಯಾಕೆ? ಬೇರೆ ಯಾರು ಇರ್ಲಿಲ್ವಾ ನಿನಗೆ ಹೆಸರು? ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿಕ್ಕೆ ಕಲಿಯಲೇ.
ವಿಡಿಯೋ ನೋಡಿದ್ರಲ್ಲ, ಇವನು ರಾಕೇಶ್ ಶೆಟ್ಟಿ, ಪವರ್ ಟಿವಿದವನು. ಬೋಳಿ ಮಗನೇ, MD Sameer, ನಿನ್ನ ಪ್ರಕಾರ MD Sameer ಮಾಡಿರೋದು ತಪ್ಪಿದ್ರೆ ನೀನು MD ಸಮೀರ್ಗೆ ಮಾತ್ರ ಹೇಳಬೇಕು. ಇಸ್ಲಾಂ ಧರ್ಮ ನಡುವೆ ತಗೋಬೇಡ ಬೋಳಿ ಮಗನೇ. ರಾಕೇಶ್ ಶೆಟ್ಟಿ ನಿನಗೆ ಹೇಳ್ತಾ ಇರೋದು. MD Sameer ತಪ್ಪು ಮಾಡಿದನ ಅಂತ ಯಾವ ಮಾಧ್ಯಮದವರು ಹೇಳಿಲ್ಲ. ನಿನಗೆ ಯಾವ ರೂಪದಲ್ಲಿ ತಪ್ಪು ಮಾಡಿದನ ಕಾಣ್ತಾ ಇದೆ? MD Sameer ಆ ಏನು ಸೌಜನ್ಯ ಜೊತೆ ಮತ್ತೆಷ್ಟು ಹೆಣ್ಮಕ್ಕಳು, ಅಕ್ಕ ತಂಗಿಯರನ್ನು ರೇಪ್ ಮಾಡಿ, ಮರ್ಡರ್ ಮಾಡಿ ದಫನ್ ಮಾಡ್ಯಾರಲ್ಲ, ಅವರಿಗೆ ನ್ಯಾಯ ಸಿಗಲಿ, ನಮ್ಮ ಅಕ್ಕ ತಂಗಿಯರನ್ನು ನ್ಯಾಯ ಸಿಗಲಿ ಅಂಥೇಳಿ MD Sameer ಮಾತಾಡ್ತಾ ಇರೋದು. ಒಂದು ಸಲ ಆ ಹೆಣ್ಮಕ್ಕಳರ ಬದಲೆ ನಿನ್ನ ಮನೆಯಲ್ಲಿ ಇದಾರಲ್ಲ, ನಿನ್ನ ಹೆಂಡತಿ ಆಗಲಿ, ಅಕ್ಕ ತಂಗಿಯರಾಗಲಿ, ಒಂದು ಸಲ ಆ ಜಾಗದಾಗ ಇಟ್ಟು ನೋಡು. ಆವಾಗ ನೀನು ಜಾತಿ ಧರ್ಮ ಮಾಡ್ತೀಯ ಲೇ ಬೋಳಿ ಮಗನೇ. ಪವರ್ ಟಿವಿದವನು ನಿನಗೆ ಹೇಳ್ತಾ ಇರೋದು ರಾಕೇಶ್ ಶೆಟ್ಟಿ. ಆ ಜಾಗದಲ್ಲಿ ನಿನ್ನ ಹೆಂಡತಿ, ಅಕ್ಕ ತಂಗಿಯರನ್ನು ಇಟ್ಟು ನೋಡಿ, ಆ ನಂತರ ಮಾತಾಡು, ಸಮೀರ್ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾನ ಅಂತಂದು. ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನೋ ಇದೆಯೋ ಅಲ್ಲೇ ನಿನಗೆ? ಮಾತಾಡಿದ್ದಿದ್ರೆ ನ್ಯಾಯವಾಗಿ ಮಾತಾಡು, ಇಲ್ಲ ಅಂದರೆ ಮುಕ್ಕಳಿ ಮುಚ್ಕೊಂಡು ಸುಮ್ಮನೆ ಇರು. ಮಾತಾಡೋರು ಮಾತಾಡ್ತಾ ಇದ್ದಾರೆ, ಮಾಡೋರು ಮಾಡ್ತಾ ಇದ್ದಾರೆ. ನಡುವೆ ಜಾತಿ ಧರ್ಮ ತಂದರೆ ವಜ್ಜಾಗುತ್ತೆ ನಿನಗೆ. ರಾಕೇಶ್ ಶೆಟ್ಟಿ ನಿನಗೆ ಹೇಳ್ತಾ ಇರೋದು. ಏನಲೇ, ಯಾವ ಭಾಗದಿಂದ ನಿನಗೆ ಅವನು ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾನೆ ಕಾಣ್ತಾ ಇದೆ? ಯಾವ ಭಾಗದಲ್ಲಿ ಹೇಳ್ತಾ ಇದೆಯಾ ನೀನು? ಯಾವ ರೂಪದಲ್ಲಿ ಹೇಳ್ತಾ ಇದೆಯಾ? ಸೌಜನ್ಯಗೆ ನ್ಯಾಯ ಸಿಗಲಿ ಅಂಥೇಳಿ ಇಡೀ ದೇಶದಲ್ಲಿ ಎಲ್ಲರೂ ನ್ಯಾಯಕ್ಕಾಗಿ ಇಳಿದಿದ್ದಾರೆ. ಅಂಥದ್ರಲ್ಲೇ ನೀನು ಹಿಂದೂ ಮುಸ್ಲಿಂ ಮಾಡ್ತಾ ಇದೆಯಾ? ಲೇ, ಮಾನ ಮರ್ಯಾದೆ ಇಟ್ಕೊಂಡಿರು, ಮುಚ್ಕೊಂಡಿರು. ಇಲ್ಲ ಅಂತಂದರೆ ನ್ಯಾಯಕ್ಕಾಗಿ ಮಾತಾಡು. ಇದರಲ್ಲಿಯೂ ಕೂಡ ಜಾತಿ ಧರ್ಮ ಭೇದ ಭಾವ ತರಬೇಡ. ರಾಕೇಶ್ ಶೆಟ್ಟಿ, ಪವರ್ ಟಿವಿ ನಿನಗೆ ಹೇಳ್ತಾ ಇರೋದು. ಏನು ನೀನು ಸಬ್ಸ್ಕ್ರೈಬ್ ಜಾಸ್ತಿ ಅದಾವ ಅಂತೇಳಿ ಮನಸ್ಸು ಬಂದಂತ ಹೇಳಿದ್ರೆ ಜನ ನಂಗೆ ನಂಗ್ತಾರ ಅಂತಂದು ಹೇಳ್ತಾ ಇದೆಯಾ?
ಮಾತಾಡೋದಿದ್ರೆ ನೆಟ್ಟಗಾಗಿ ನ್ಯಾಯಕ್ಕಾಗಿ ಮಾತಾಡು. ಅದನ್ನು ಬಿಟ್ಟು ಒಂದು ವೇಳೆ ನಿನ್ನ ಪ್ರಕಾರ MD Sameer ತಪ್ಪು ಹೇಳಿದಾನಪ್ಪ ಅಂತಂದರೆ MD ಸಮೀರ್ಗೆ ಮಾತ್ರ ಹೇಳು. ಅದರಲ್ಲಿ ಜಾತಿ ಧರ್ಮ ತಗೊಂಡ್ರೆ ನಿನಗೆ ವಜ್ಜಾಗುತ್ತೆ. ರಾಕೇಶ್ ಶೆಟ್ಟಿ, ನ್ಯಾಯದಿಂದ ಹೇಳ್ತಾ ಇದ್ದೇನೆ, ನಿನ್ನ ಪ್ರಕಾರ ಅವ ತಪ್ಪು ಮಾಡಿದರೆ ಯಾವನೇ ಆಗಲಿ, ನೀನು ನಾಲ್ಕು ಮಂದಿಗೆ ಒಂದು ಸಂದೇಶ ಕೊಡೋವನಾಗಿ ಒಳ್ಳೆಯ ಸಂದೇಶವನ್ನು ಕೊಡು. ಯಾವನೋ ಆಗಲಿ ಮುಸ್ಲಿಂ ಧರ್ಮ ಒಬ್ಬ ವ್ಯಕ್ತಿ ತಪ್ಪು ಮಾಡಿದನಪ್ಪ ಅಂತ ನಿನ್ನ ಪ್ರಕಾರ ಅನಿಸಿದರೆ ಅವನಿಗೆ ಮಾತ್ರ ಉತ್ತರ ಕೊಡು. ಅದನ್ನು ಬಿಟ್ಟು ಧರ್ಮಕ್ಕಾಗಿ ಧರ್ಮದ ನಡುವೆ ಧರ್ಮ ನೀನು ತಗೊಂಡ್ರೆ ವಜ್ಜಾಗುತ್ತೆ. ರಾಕೇಶ್ ಶೆಟ್ಟಿ, ನಿನಗೆ ಹೇಳ್ತಾ ಇರೋದು. ಬನ್ನಿ ಸ್ನೇಹಿತರೆ, ಇಂಥ ಅನೇಕ ನಾಲ್ಕು ನನ್ನ ಮಕ್ಕಳು ಬರ್ತಾ ಇರ್ತಾರೆ ನಡುವೆ ಹಿಂದೂ ಮುಸ್ಲಿಂ ಮಾಡೋಕ್ಕೆ. ಅವ್ರ ಮೇಲೆ ನಾವು ಗಮನ ಕೊಡೋದು ಬೇಡ. ನಮ್ಮದು ಇರೋದು ಒಂದೇ ಗುರಿ, ಆ ಸೌಜನ್ಯ ನಂತರ ಮತ್ತೆ ಎಷ್ಟೋ ಹೆಣ್ಮಕ್ಳರನ್ನು ರೇಪ್ ಮಾಡಿ ಸಾಯಿಸಿ ಅವರನ್ನು ದಫನ ಮಾಡಿದಾರ. ಅವರೆಲ್ಲ ಅಕ್ಕ ತಂಗಿಯರನ್ನು ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಹೋರಾಡೋಣ. ನಾವೆಲ್ಲರೂ ಒಂದೇ ಗುರಿಯಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಎಲ್ಲದಕ್ಕಿಂತ ಮುಂಚೆ ಆ ಅಕ್ಕ ತಂಗಿಯರನ್ನು ನ್ಯಾಯ ಸಿಗಲಿ, ಎಲ್ಲರೂ ಪ್ರಾರ್ಥಿಸೋಣ. ಎಲ್ಲರೂ ಅದಕ್ಕಾಗಿ ನಾವು ಪ್ರೊಟೆಸ್ಟ್ ರ್ಯಾಲಿ ಮಾಡಿ ನಾವು ಒಂದು ಆ ಅಕ್ಕ ತಂಗಿಯರನ್ನು ನ್ಯಾಯ ಸಿಗಲಿ ಅಂಥೇಳಿ ನಾವೆಲ್ಲರೂ ಹೋರಾಡೋಣ. ಇದೇ ಮಾತು ಹೇಳ್ತೀನಿ. ಧನ್ಯವಾದಗಳು.